ಹಾಯ್, ಹಲೋ, ನಮಸ್ಕಾರ. Welcome back to my channel Bruni Ambuja vlog. Guys, ಇದು ಬಂದು ನಿಮಗೆ ತುಂಬ ನಾನು ತೋರಿಸದೇ ಇರೋವಂಥ ವಿಡಿಯೋ ಆ್ಯಕ್ಚುಲಿ ಇದು. ಏನಂದರೆ ನನ್ನ ಹಸ್ಬೆಂಡ್ ಮನೆ ಇದು ಹಳ್ಳೀಲಿ. ಹೇಗಿದೆ ಅಂದ್ಬಿಟ್ಟು ನಾನು ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಅಂದರೆ ನಮ್ಮದು ಇಲ್ಲಿ ಎರಡು ಮನೆ ಇದೆ, ಅದರಲ್ಲಿ ಇದೊಂದು ಮನೆ ಆ್ಯಕ್ಚುಲಿ ಇಲ್ಲಿ ಈಗ ಇವರಿರುವಂಥದ್ದು. ಗೈಸ್, ಇದು ಹಳ್ಳಿ ಮನೆ ಹೇಗಿರುತ್ತೆ ಅಂತ ಗೊತ್ತಲ್ವ ನಿಮಗೆ? ಅವ್ರು ತುಂಬ ಹಾಗೇನೇ ಜೋಡಿಸ್ಕೋಬೇಕು, ಹೀಗೇನೆ ಜೋಡಿಸ್ಕೋಬೇಕು, ಆ ಥರ ಏನೂ ಇರಲ್ಲ. ಅವರು ಜಾಲರಿಯಲ್ಲಿ ಫಸ್ಟ್ ನಾವು ಹೋಗ್ತಿದ್ದಂಗೆ ಜಾಲರಿ ಇದೆ. ಅದರ ನಂತರ ಅದು ಜಾಲರಿಯಲ್ಲೇ ಎರಡು ರೂಮ್ ಇದೆ. ಎರಡು ರೂಮಲ್ಲೇ ಒಂದು ಅಡುಗೆ ಮನೆ ಮಾಡ್ಕೊಂಬಿಟ್ಟಿದ್ದಾರೆ. ಅಂದರೆ ಹೋದ ತಕ್ಷಣ ಲೆಫ್ಟಲ್ಲಿ ಅಡುಗೆ ಮನೆ ಇರಬೇಕು ಅಂತ ಹೇಳಿ. ನಮ್ಮದು ಆ್ಯಕ್ಚುಲಿ ಇದ್ದಿದ್ದು ಹಿಂದೆ ನಾನು ತೋರಿಸ್ತೀನಿ, ಅಲ್ಲಿ ಇದ್ದಂಥದ್ದು ಅಡುಗೆ ಮನೆ. ಅದನ್ನು ಚೇಂಜ್ ಮಾಡಿಕೊಂಡು ಈಗ ಒಂದು ರೂಮಲ್ಲೇ ಅಡುಗೆ ಮನೆ ಮಾಡ್ಕೊಂಡಿದ್ದಾರೆ. ಇದು ಬಂದು ನಮ್ಮ ಅತ್ತೆ ಮಾವ ಇರೋವಂಥ ರೂಮು, ಅವ್ರದ್ದು ರೂಮ್ ಇದು. ಬಂದು ನಾನು ಹೊರಗಿತ್ತಿ ಅವ್ರು ತೋರಿಸ್ತಾ ಇದ್ದಾರೆ, ಏನೋ ಮಗ ಹಿಂಗೆ ಮಾಡಿದ್ದಾನೆ ಅಂತ ಹೇಳಿ. ಇದು ಹಾಲು. ಹಾಲಲ್ಲಿ ಭತ್ತನ ಇವಾಗ ಭತ್ತದ ಟೈಮ್ ಅಲ್ವಾ, ಹಾಗಾಗಿ ಭತ್ತನ ಹಾಲಲ್ಲೇ ಇಟ್ಕೊಂಡಿದ್ದಾರೆ. ಸ್ವಲ್ಪ ಹಳ್ಳಿಲೇ ಹಾಗೆ ಗೈಸ್, ಅದನ್ನು ಅಲ್ಲಿ ಇಟ್ಕೊಬೇಕು, ಇಲ್ಲಿ ಇದನ್ನು ಅಲ್ಲಿ ಇಟ್ಕೊಬೇಕು, ಆ ಥರ ಏನೂ ಇರಲ್ಲ. ತುಂಬ ಚೆನ್ನಾಗಿರುತ್ತೆ ಒಂಥರ ವಾತಾವರಣ. ನಾವು ಬಂದಾಗ ಏನೋ ಒಂಥರ ಖುಷಿ ಕೊಡುತ್ತೆ. ಇದು ಬಂದು ನಮ್ಮ ಭಾವ ಮತ್ತು ಹೊರಗಿತ್ತಿ ರೂಮು. ಗೈಸ್, ಇದು ನಾವು ಹಿಂದೆ ಮೊದಲಿದ್ದಿದ್ದು ಅಡುಗೆ ಮನೆ ಮತ್ತು ಸ್ನಾನದ ಮನೆ ಈ ಥರ ಇತ್ತು, ತುಂಬ ಚೆನ್ನಾಗಿತ್ತು. ಇವಾಗ ಅದನ್ನು ಒಡ್ಸಾಕ್ಬಿಟ್ಟು ದೊಡ್ಡದಾಗಿ ಮಾಡಿಕೊಂಡು ಅವರು ಅಡುಗೆ ಮನೆಯದನ್ನ ಒಡೆದಾಕ್ಬಿಟ್ಟು ಈ ಥರ ರೇಷ್ಮೆ ಹುಳುನ ರೇಷ್ಮೆನ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿ ಈ ಥರ ಮಾಡ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಹಿಂದೆ ದೊಡ್ಡದಾಗಿದೆ, ಇವಾಗ ಸ್ವಲ್ಪ ಹಿಂದಕ್ಕೆ ಎಕ್ಸ್ಟೆಂಡ್ ಮಾಡ್ಕೊಂಡಿದ್ದಾರೆ. ಇನ್ನೊಂದು ದೊಡ್ಡ ಮನೆ ಇದೆ ಅಲ್ಲಿ ಊರೊಳಗಡೆ. ಅದನ್ನು ನಾವು ಹಬ್ಬಗಳಲ್ಲಿ, ಅಂದರೆ ಅಲ್ಲಿ ಏನಾದರೂ ಹಬ್ಬ ಮಾಡಬೇಕು ಅಲ್ಲಿಗೆ ಸಂಬಂಧಪಟ್ಟಂಗೆ ಅಂತ ಹೇಳಿದ್ರೆ ಅಲ್ಲೋಗಿ ಆಚರಿಸ್ತೀವಿ. ಇದು ಬಂದು ಸ್ನಾನದ ಮನೆ. ಸ್ನಾನದ ಮನೆ ನಮ್ಮದು ಕೊಟ್ಟಿಗೆ ಅಂತ ಹೇಳಿ ಹೇಳ್ತೀವಿ. ಅದರಲ್ಲಿ ಒಂದು ಸೈಡ್ಲಿ ಸ್ನಾನದ ಮನೆನ ಮಾಡ್ಕೊಂಡಿದ್ದಾರೆ. ಇದು ಬಂದು ಕೊಟ್ಟಿಗೆ ಗೈಸ್, ಅಂದರೆ ಇಲ್ಲಿ ಹಸುಗಳನ್ನ ಕಟ್ಟಾಕೋದು. ಮತ್ತೆ ಬಂದು ಕೋಳಿಗಳನ್ನು ಕೂಡ ಸಾಕ್ತಾರೆ. ಅದು ಕೋಳಿ ಮರಿ ಹಾಕಿದೆ ಅಂತ ಹೇಳಿ ಅದನ್ನು ಒಳಗಡೆನೆ ಬಿಟ್ಕೊಂಡಿದ್ದಾರೆ. ಇನ್ನೆಲ್ಲ ಕೋಳಿಗಳು ಹೊರಗಡೆ ಮೇಯ್ಕೊಂಬರ್ಲಿಕ್ಕೆ ಅಂದ್ಬಿಟ್ಟು ಹೊರಗಡೆ ಬಂದಿರುತ್ತೆ. ನೋಡಿ, ಇಲ್ಲಿ ಪರಂಗಿ ಮರಗಳೆಲ್ಲ ಇದೆ. ಇದು ಬಂದು ನಮ್ಮ ಹಿತ್ತಲು, ಹಿಂದೆ ಹಿತ್ತಲು ಬರುತ್ತೆ ನೋಡಿ. ಕೋಳಿಗಳು ಅದೆಲ್ಲ ನಮ್ಮ ಅತ್ತೆನೇ ಸಾಕಿರೋಂಥದ್ದು. ತುಂಬ ದೊಡ್ಡದಿದೆ ಹಿತ್ತಲು ಕೂಡ. ಮನೆ ಬಂದು ಮುಂದೆ ಆಗಿರ್ಬೋದು, ಒಳಗಡೆ ಆಗಿರ್ಬೋದು, ತುಂಬ ಚೆನ್ನಾಗಿತ್ತು. ಇವಾಗ ಇವ್ರಿಗೆ ಹೇಗೆ ಬೇಕೋ ಹಾಗೆ ಚೇಂಜ್ ಮಾಡ್ಕೊಂಡಿದ್ದಾರೆ. ಅಂದರೆ ಹುಳಗಳು ಸಾಕ್ತಾರಲ್ಲ, ರೇಷ್ಮೆ ಹುಳ, ಹಾಗಾಗಿ ಈ ಥರ ಎಲ್ಲ ಚೇಂಜ್ ಮಾಡ್ಕೊಂಡಿದ್ದಾರೆ. ಈಗಲೂ ಕೂಡ ಏನಿಲ್ಲ, ಚೆನ್ನಾಗಿದೆ. ಹಳ್ಳಿ ಮನೆ ಹೀಗೆ ಇದ್ರೇ ಚಂದ ಅಲ್ವಾ ಗೈಸ್? ಮುಂದೆ ಇವತ್ತಿಗೂ ಕೂಡ ಬಾವಿ ಇದೆ. ನನ್ನ ಓರ್ಗಿತಿ ಅರಮನೆನ ವಿಡಿಯೋ ಮಾಡ್ಕೋತಿದ್ದೀರಾ ಅಂತ ಹೇಳ್ತಾ ಇದ್ರು. ಓಕೆ ಗೈಸ್, ನನ್ನ ಹಸ್ಬೆಂಡ್ ಫೋಟೋನು ಕೂಡ ತೋರಿಸ್ತೀನಿ ನಿಮಗೆ. ಹಂಗೆ ಬ್ಲೌಸ್ ಹಾಕಿ ಫೋಟೋ ತೆಗ್ಸಿದ್ದಾರೆ ನೋಡಿ ಗೈಸ್. ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. Thank you.